ಚುನಾವಣೆಗೂ ಮುನ್ನವೇ ಕೈವಶವಾದ ಮಂಡ್ಯ ಡಿಸಿಸಿ ಬ್ಯಾಂಕ್ ಮಂಡ್ಯ ಡಿಸಿಸಿ ಬ್ಯಾಂಕ್ ಚುಕ್ಕಾಣಿ ಹಿಡಿಯಲು ಸಜ್ಜಾದ ಕಾಂಗ್ರೆಸ್ ಒಟ್ಟು ಹನ್ನೆರಡು ನಿರ್ದೇಶಕ ಸ್ಥಾನಗಳ ಪೈಕಿ ಎಂಟು ನಿರ್ದೇಶಕರು ಅವಿರೋಧ ಆಯ್ಕೆ ಅವಿರೋಧವಾಗಿ ಆಯ್ಕೆಯಾದ ಎಂಟು ನಿರ್ದೇಶಕರು ಕಾಂಗ್ರೆಸ್ ಬೆಂಬಲಿತರು ಉಳಿದ ನಾಲ್ಕು ಸ್ಥಾನಗಳಿಗೂ ಚುನಾವಣೆ ಫಿಕ್ಸ್ ನವೆಂಬರ್ ಎರಡರಂದು ನಡೆಯಲಿರುವ ಚುನಾವಣೆ ಮಂಡ್ಯ ಪಾಂಡವಾಪುರ ಕೆಆರ್ಪೇಟೆ ತಾಲೂಕು ಕೃಷಿ ಪತ್ತಿನ ಸಹಕಾರ ಸಂಘಗಳ ಕ್ಷೇತ್ರಗಳಿಗೆ ಚುನಾವಣೆ ಮತ್ತೊಂದು ಕ್ಷೇತ್ರದ ಅಭ್ಯರ್ಥಿಯಿಂದ ಕೋರ್ಟ್ ಮೊರೆ ಮಂಡ್ಯ ಉಪವಿಭಾಗ ಹಾಲು ಉತ್ಪಾದಕರ ಸಹಕಾರ ಸಂಘಗಳ ಕ್ಷೇತ್ರದ ಅಭ್ಯರ್ಥಿ ವಿರುದ್ದ ಹೈಕೋರ್ಟಿನಲ್ಲಿ ರೆಟ್ ಪಿಟಿಷನ್ ಮಳವಳ್ಳಿಯ ವಿಎಂ ವಿಶ್ವನಾಥ್ ಅವರಿಂದ ಕೋರ್ಟ್ ಮೊರೆ ಎದುರಾಳಿ ಮದ್ದೂರಿನ ಸಿ ಚಲುವರಾಜು ನಾಮಪತ್ರದ ಬಗ್ಗೆ ಆಕ್ಷೇಪಿಸಿ ಕೋರ್ಟ್ನಲ್ಲಿ ದಾವೆ ಉಳಿದ ಎಲ್ಲಾ ಕ್ಷೇತ್ರಗಳ ಎಂಟು ನಿರ್ದೇಶಕರು ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಶಾಸಕ ಪಿಎಂ ಸ್ವಾಮಿ ಸಚಿವ ಚಲುವರಾಯಸ್ವಾಮಿ ಪುತ್ರ ಸಚಿನ್ ಪಿ ಸಂದರ್ಶ್ ಬಿ ಗಿರೀಶ ಕೆವಿ ದಿನೇಶ್ ಅಶೋಕ ಎ ಎಚ್ಅಶೋಕ ಮೂರ್ತಿ ಕೆಸಿ ಜೋಗಿಗೌಡ ಅವಿರೋಧವಾಗಿ ಆಯ್ಕೆ ಚುನಾವಣಾಧಿಕಾರಿ ಎಂ ಶಿವಮೂರ್ತಿ ಮಾಹಿತಿಯನ್ನ ನೀಡಿದ್ದಾರೆ ಶಾಸಕ ಗಣಿಗ ರವಿಕುಮಾರ್ ನೇತೃತ್ವದಲ್ಲಿ ಸಂಭ್ರಮಾಚರಣೆ ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ಗಿರೀಶ್ ಮಂಡ್ಯ ಎನ್ ಎನ್ಕೆಎಸ್ ಟಿವಿ ಮಂಡ್ಯ ಸಿ ಬ್ಯಾಂಕ್ ಚುನಾವಣೆಗೆ ಇವತ್ತು ನಾಮಿನೇಷನ್ ವಾಪಸ್ತಿಗ ಕೊನೆ ದಿನ ಆಗಿತ್ತು ಇಲ್ಲಿವರೆಗೆ ಆರು ಜನ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಒಂದು ನಾಗಮಂಗಲದ ಸಚಿನ್ ಮತ್ತು ದಿನೇಶ್ ನಮ್ಮ ನರೇಂದ್ರ ಸ್ವಾಮಿಯವರು ನಮ್ಮ ಮಾಜಿ ಅಧ್ಯಕ್ಷರಾದ ಜೋಗಿಗೌಡರು ಮತ್ತು ಅಶೋಕ್ ಅವರು ಹಾಲಿ ಅಧ್ಯಕ್ಷರಾದಂಥ ಜೋಗಿಗೌಡರು ಅಶೋಕ್ ಅವರು ಆಮೇಲೆ ಸಂದರ್ಶ್ ಇಷ್ಟು ಜನ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ ಆಗಿದ್ದಾರೆ ಹನ್ನೆರಡರಲ್ಲಿ ಆರು ಆಗಿದಿನ ಆರಕ್ಕೆ ಚುನಾವಣೆ ನಡೆಯುತ್ತೆ ಎರಡನೇ ತಾರೀಕು ರಿಸಲ್ಟ್ ಬರ್ತದೆ ಈ ಆರಲ್ಲೂ ಕೂಡ ಐದನ್ನು ನಾವು ಗೆಲ್ಲೋ ಅಂತ ವಿಶ್ವಾಸ ನಮಗಿದೆ ಈ ಚುನಾವಣೆಯಲ್ಲಿ ಈ ಆರು ಜನ ಅವಿಶ್ವಾಸವಾಗಿ ಅವಿರೋಧವಾಗಿ ಆಯ್ಕೆ ಆಗೋದಕ್ಕೆ ನಮ್ಮ ಶಿವಪ್ಪ ಅವರು ಜೋಗಿಗೌಡರು ಭಾಳ ಶ್ರಮ ಪಟ್ಟಿದ್ದಾರೆ ನಮ್ಮ ಮ ಮಂತ್ರಿಗಳ ಮಾರ್ಗದರ್ಶನದಲ್ಲಿ ಇವರೆಲ್ಲ ಶ್ರಮಪಟ್ಟು ಅವಿರೋಧ ಆಯ್ಕೆ ಆಗೋಕ್ಕೆ ಕಾರಣಕರ್ತರಾಗಿದ್ದಾರೆ ಅವ್ರಿಗೆ ನಮ್ಮ ಪಕ್ಷದ ವತಿಯಿಂದ ಹೃದಯಪೂರ್ವಕವಾಗಿ ಧನ್ಯವಾದಗಳು ಹೇಳ್ತೀವಿ ಅವ್ರದ್ದು ಅವಿರೋಧ ಆಯ್ಕೆ ಆಯ್ತಲ್ಲ ಅವರು ಸೇರಿ ಆರು ಸ್ವಾಮಿ ಅವರು ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ ಇನ್ನು ಮಂಡ್ಯ ಫ್ಯಾಕ್ಸು ಕೆ ಪೇಟೆ ಪಾಂಡುಪುರ ಶ್ರೀರಂಗಪಟ್ಟಣ ಇನ್ನೊಂದು ಅವಿರೋಧ ಆಯ್ಕೆ ಆಗ್ಬೋದು ಕೋರ್ಟ್ಗೆ ಕಾಯ್ತಾ ಕೋರ್ಟ್ಗೆ ಮ ಹಾಲು ಉತ್ಪಾದಕರಿಂದ ಮಿಕ್ಕದು ಇನ್ನೆರಡೂ ಕೂಡ ಇನ್ನೊಂದು ಅದೊಂದು ಕೋರ್ಟ್ ಆರ್ಡ್ರ್ ಬರಬೇಕು ಕೋರ್ಟ್ ಆರ್ಡ್ರ್ ಬಂದರೆ ಅದು ಕೂಡ ಆಯ್ಕೆ ಆಗ್ತದೆ ಇಲ್ಲಾಂದರೆ ಚುನಾವಣೆ ನಡೀತದೆ ಒಟ್ಟು ಏಳು ಅವಿರೋಧವಾಗಿ ಆಯ್ಕೆ ಆಗುವಂಥ ಸಾಧ್ಯತೆ ಇದೆ ನೋಡಿ ಈಗ ಆಲ್ರೆಡಿ ಆಗೋಗಿದೆ ಇನ್ನೊಂದು ಕೋರ್ಟ್ ಆರ್ಡರ್ಗೋಸ್ಕರ ಕಾಯ್ತಾ ಇದ್ದೀವಿ ಹಿಡಿದಾಯ್ತಂಗಿದ್ರೆ ಹಂಡ್ರೆಡ್ ಪರ್ಸೆಂಟ್ ಅಧಿಕಾರ ಹಿಡ್ದಿದ್ದೀವಿ ಕಾಂಗ್ರೆಸ್ ಬೆಂಬಲಿತರು ಅತಿ ಹೆಚ್ಚು ಗೆದ್ದಿರೋದ್ರಿಂದ ಅಧಿಕಾರ ಹಿಡಿದು ಹಿಡಿಯೋಕ್ಕೆ ಎಲ್ಲ ರೀತಿಯ ಹತ್ರದಲ್ಲಿ ಇದ್ದೀವಿ ಏನು ಸಮಸ್ಯೆ ಇಲ್ಲ